ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ವಾಲ್ಮೀಕಿ ನಾಯಕ ಸಮಾಜ ನಂಬಿಕೆ ವಿಶ್ವಾಸಕ್ಕೆ ಅರ್ಹ, ಶಾಸಕ ದೊಡ್ಡನಗೌಡ ಪಾಟೀಲ್ ಶ್ಲಾಘನೆ. ನಾಯಕತ್ವ ಗುಣ ಹೊಂದಿರುವ ವಾಲ್ಮೀಕಿ ನಾಯಕ ಸಮಾಜ ನಂಬಿಕೆ ವಿಶ್ವಾಸಕ್ಕೆ ಜೀವ ಕೊಡುತ್ತದೆ. ಹೀಗಾಗಿ ನಂಬಿಕೆಗೆ ಅರ್ಹ ಸಮಾಜ ಎಂದು ಶಾಸಕ ಹಾಗೂ ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಶ್ಲಾಘಿಸಿದರು. ಕುಷ್ಟಗಿ ತಾಲೂಕಿನ ತುಮರಿಕೊಪ್ಪ ಗ್ರಾಮದಲ್ಲಿ ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತಿ ಅಂಗವಾಗಿ ಸೋಮವಾರ ಹಮ್ಮಿಕೊಂಡಿದ್ದ ರಾಜವೀರ ಮದಕರಿ ನಾಯಕ, ಸಿಂಧೂರ ಲಕ್ಷ್ಮಣ ಹಾಗೂ ಮಹಾತ್ಮ ಗಾಂಧೀಜಿ ಪುತ್ಥಳಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ತುಮರಿಕೊಪ್ಪ ಗ್ರಾಮ ಚಿಕ್ಕದಾಗಿದ್ದರೂ ಹೋರಾಟ, ನಾಯಕತ್ವ ಗುಣ, ತಿಳುವಳಿಕೆ, ಬುದ್ಧಿವಂತಿಕೆ ಹೊಂದಿದೆ. ಇಲ್ಲಿನ ಸಮಾಜದ ಪ್ರಮುಖರು ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿ ಉಚಿತ ಸಾಮೂಹಿಕ ವಿವಾಹ ಮಾಡಿಕೊಡುತ್ತಿರುವುದು ಪ್ರಶಂಸನೀಯ ಎಂದು ಹರ್ಷ ವ್ಯಕ್ತಪಡಿಸಿದರು.
ಗ್ರಾಮ ಬಹಳ ಚಿಕ್ಕದಾಗಿದ್ರು ಕೂಡ ಮದ್ದಿಗನ್ನು ಕೂಡ ಬಹಳ ಜಾಗೃತಿ ಹೊಂದಿರತಕ್ಕಂಥ ಗ್ರಾಮ ಯಾವುದಾದ್ರೂ ಇದ್ರೆ ಅದು ತುಮರಿಕೊಪ್ಪ ಗ್ರಾಮ ಅಂತಕ್ಕಂಥದ್ದು ನಾವು ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಈ ಕಾರ್ಯಕ್ರಮ ಮಾಡ್ತೇವೆ, ಹಿರಿಯರಿಗೆ ಹೇಳ್ಬೇಕು ಅಂತಕ್ಕಂಥದ್ದನ್ನು ಸಂಘಟಕರು ಹೇಳಿದಾಗ ನಾನು ಮಾನ್ಯ ಶಿವಗೌಡ ನಾಯಕರಿಗೆ ಮತ್ತು ಸಹೋದರ ರಾಜು ಗೌಡರಿಗೆ ಮಾತನಾಡಿ ಇಲ್ಲಿ ಬರಲೇಬೇಕು ನೀವು ಅಂತೇಳಿ. ಇಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಭಾಳಷ್ಟು ಅವಸರ ಇದೆ ನಮ್ಮೆಲ್ರಿಗೂ ಕೂಡ, ಎಲ್ರಿಗೂ ಕೂಡ. ಯಾಕಂದ್ರೆ ಭಾಳಷ್ಟು ಸಾಮೂಹಿಕ ವಿವಾಹಗಳಿವೆ, ಬೇರೆ ಬೇರೆ ಮದುವೆಗಳಿವೆ, ಮನೆ ಓಪನಿಂಗ್ಗಳಿವೆ. ಅವ್ರ ಕ್ಷೇತ್ರದಲ್ಲಿ ಬಿಟ್ಟು ಇವತ್ತು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತಕ್ಕಂಥದ್ದನ್ನು ಪ್ರೀತಿಯ ಆಹ್ವಾನವನ್ನು ಮನ್ನಿಸಿ ಅಷ್ಟು ದೂರದಿಂದ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬಂದಿರತಕ್ಕಂಥ ಇಬ್ಬರು ನಾಯಕರಿಗೆ ಕೂಡ ನಾನು ಈ ಗ್ರಾಮದ ಪರವಾಗಿ, ನನ್ನ ಪರವಾಗಿ ವೈಯಕ್ತಿಕವಾಗಿ ಅಭಿನಂದನೆ ಕೂಡ ಸಲ್ಲಿಸ್ತೇನೆ. ಬಹುಶಃ ನಿನ್ನೆ ತಾನೇ ಜಾತ್ರೆ ಮುಗಿದಿದೆ. ಅವತ್ತಿನ ಸಂದರ್ಭದಲ್ಲಿ ನಾನು ಕೂಡ ಜಾತ್ರೆಗೆ ಹೋಗಿದ್ದೆ. ಅಲ್ಲಿ ಅವತ್ತಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಜೆ.ಎಚ್. ಪಾಟೀಲರು ಆ ಕಾರ್ಯಕ್ರಮಕ್ಕೆ ಬಂದಿತ್ತು. ಅವರು ಒಂದು ಮಾತನ್ನು ಹೇಳಿದ್ರು, ಇವತ್ತು ನನಗೆ ಕೂಡ ನೆನಪಿದೆ. ನಾವೆಲ್ಲರೂ ಕೂಡ ರಾಜಕೀಯಕ್ಕೆ ಸೇರಿ ನಾಯಕರಾಗಿರ್ತಕ್ಕಂಥವ್ರು, ಆದರೆ ಹುಟ್ಟದ ನಾಯಕರು ಯಾರಾದಿದ್ದರೆ ಅದು ನೀವುಗಳು ಅಂತಕ್ಕಂಥ ಮಾತನ್ನು ಅವರು ಹೇಳಿದ್ರು. ಅಂದರೆ ನಾಯಕತ್ವದ ಗುಣವನ್ನು ಹೊಂದಿರತಕ್ಕಂಥ ಸಮಾಜ ಯಾವುದಾದಿದ್ದರೆ ಅದು ನಾಯಕ ಸಮಾಜ ಅಂತಕ್ಕಂಥದ್ದನ್ನು ನಾವ್ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ನಂಬಿಕೆಗೆ ಮತ್ತು ವಿಶ್ವಾಸಕ್ಕೆ ಯಾರು ನಂಬ್ತಾರೆ ಅವರಿಗೆ ಪ್ರಾಣವನ್ನೇ ಕೊಡ್ತಕ್ಕಂಥ ಈ ಸಮಾಜ. ಇವತ್ತು ಇಬ್ಬರು ನಾಯಕರು ನಮ್ಮ ಮುಂದೆ ಇದ್ದಾರೆ. ಸಮಾಜದ ಬಗ್ಗೆ ಹಗಲು ಕೂಡ ಚಿಂತನೆ ಮಾಡ್ತಕ್ಕಂಥವ್ರು. ಎಷ್ಟಿಗೆ ಸಮಾಜದಲ್ಲಿ 7% ಏರಿಸಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಭಾಳಷ್ಟು ಹೋರಾಟವನ್ನು ಮಾಡಿ ಹಿಂದಿನ ಸರ್ಕಾರದಲ್ಲಿ ಅನುಮತಿ ಪಡೆದು ಅದು ಏನಾಯ್ತು ತಮಗೆಲ್ಲೂ ಕೂಡ ಗೊತ್ತಿದೆ. ಮಾತನಾಡ್ಕೊ ಯಾಕಂದ್ರೆ ರಾಜಕಾರಣ ಆಗುತ್ತೆ ಮಾತನಾಡಿದ್ರೆ. ಆದರೆ ಈ ಸಮಾಜದ ಬಗ್ಗೆ ಸತತವಾಗಿ ತುಡಿತಾ ಇರ್ತಕ್ಕಂಥ ಇಂಥ ನಾಯಕರು ಹೊಂದಿರತಕ್ಕಂಥ ಈ ಸಮಾಜ ಬಹಳ ಭಾಗ್ಯಶಾಲಿ ಅಂತಕ್ಕಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ.
ಮಾಜಿ ಸಚಿವ ರಾಜುಗೌಡ ನಾಯಕ್ ಅವರು ಮಾತನಾಡಿ, ನಾಯಕ ಸಮುದಾಯದ ಸಿಂಧೂರ ಲಕ್ಷ್ಮಣ ಹಲವಾರು ಮಹಿಳೆಯರನ್ನು ಬ್ರಿಟಿಷರಿಂದ ಕಾಪಾಡಿದ ಧೀರರಾಗಿದ್ದಾರೆ. ಎಲ್ಲ ಜನಾಂಗದವರನ್ನು ರಕ್ಷಣೆ ಮಾಡುವ ಕಾರ್ಯವನ್ನು ನಾಯಕ ಸಮಾಜದ ವೀರರು ಮಾಡಿದ್ದಾರೆ. ಬೇಟೆಯಾಡುವುದನ್ನು ಬಿಟ್ಟು ಉತ್ತಮ ಶಿಕ್ಷಣ ಪಡೆದುಕೊಳ್ಳಬೇಕು. ಅಧಿಕಾರಕ್ಕಿಂತ ಉನ್ನತ ಹುದ್ದೆ ಶ್ರೇಷ್ಠವಾಗಿದೆ. ಪಾಲಕರು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಬೇಕು ಎಂದು ಹೇಳಿದರು. ಮಾಜಿ ಸಚಿವ ಶಿವನಗೌಡ ನಾಯಕ್ ಅವರು ಮಾತನಾಡಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಾಣ ಬಲಿದಾನ ಮಾಡಿದ ತುಮರಿಕೊಪ್ಪ ಗ್ರಾಮವನ್ನು ಎಂದೂ ಮರೆಯಲು ಸಾಧ್ಯವಿಲ್ಲ. ಗ್ರಾಮದಲ್ಲಿ ವೀರ ಮದಕರಿ ನಾಯಕ ಸಿಂಧೂರ ಲಕ್ಷ್ಮಣ ಜೊತೆಗೆ ಮಹಾತ್ಮ ಗಾಂಧೀಜಿ ಮೂರ್ತಿ ಅನಾವರಣ ಮಾಡಿರುವುದು ಸಾಮಾನ್ಯವಲ್ಲ. ಮಹಾತ್ಮ ಗಾಂಧೀಜಿ ಅವರ ಅಹಿಂಸಾ ತತ್ವಕ್ಕೆ ಹೆಚ್ಚು ಒತ್ತು ನೀಡುತ್ತೇವೆ. ಅಹಿಂಸಾವಾದಿಗಳು ಎಂದು ತಡವಿದರೆ ವೀರರ ತರ ಹೋರಾಡಲು ಸಿದ್ಧರಿದ್ದೇವೆ ಎಂಬ ಸಂದೇಶವನ್ನು ನೀಡಿದ್ದೀರಿ. ನಾಯಕ ಸಮಾಜದವರು ಎಲ್ಲರನ್ನೂ ರಕ್ಷಣೆ ಮಾಡಿದವರು. ನಾಯಕ ಸಮಾಜವನ್ನು ಗೌರವದಿಂದ ಕಾಣಬೇಕು ಎಂದರು. ಸಮಾಜದ ಯುವಕರು ದುಶ್ಚಟಗಳಿಂದ ದೂರವಿರಬೇಕು. ಕೆಲಸ ಹಾಗೂ ಶಿಕ್ಷಣಕ್ಕೆ ಒತ್ತು ಕೊಡಬೇಕು. ಸರ್ಕಾರದ ಸೌಲಭ್ಯಗಳ ಲಾಭ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಉಸ್ಕಿಹಾಳ್ ವಾಲ್ಮೀಕಿ ಗುರುಕುಲಾಶ್ರಮ ಆತ್ಮಾನಂದ ಸ್ವಾಮೀಜಿ, ಹಿರೇಮನ್ನಾಪುರ ಪವನ್ ಕುಮಾರ್ ಸ್ವಾಮೀಜಿ, ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ ನಾಯಕ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಮಾಲತಿ ನಾಯಕ್, ಯುವ ಮುಖಂಡ ದೊಡ್ಡ ಬಸನಗೌಡ ಪಾಟೀಲ್ ಬಯ್ಯಾಪುರ್, ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಶರಣು ತಳ್ಳಿಕೇರಿ, ಜೆಡಿಎಸ್ ಯುವ ಘಟಕದ ರಾಜ್ಯ ಕಾರ್ಯಾಧ್ಯಕ್ಷ ರಾಜು ನಾಯಕ್, ವಾಲ್ಮೀಕಿ ಸಮಾಜದ ತಾಲೂಕಾ ಅಧ್ಯಕ್ಷ ಮಾನಪ್ಪ ತಳವಾರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆ ಮಹೇಶ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೇಖಾ ಲಂಡೂರಿ, ರಾಜ್ಯ ಚಿಂತನ ಮಂಥನ ಕಾರ್ಯಕ್ರಮದ ಗೌರವಾಧ್ಯಕ್ಷ ಬುಡ್ಡಪ್ಪ ನಾಯಕ್, ಮುಖಂಡರಾದ ಬಸವರಾಜ್ ಹಳ್ಳೂರ್, ಮಲ್ಲಣ್ಣ ಪಲ್ಲೇದ್ ಇನ್ನಿತರರು ಉಪಸ್ಥಿತರಿದ್ದರು.
ತಮ್ಮ ಜೀವನ ತ್ಯಾಗ ಮಾಡಿದಂತ ಈ ಗ್ರಾಮ 40 ಜನ ತಮ್ಮ ನಮಗ್ ಸ್ವಾತಂತ್ರ್ಯ ಸಿಗಲಿ ಅಂತೇಳಿ ಜೀವನ ಪಣಕ್ಕಿಟ್ಟಂತ ಗ್ರಾಮ. ಹಂಗಾಗಿ ನಿಮ್ ಬ್ಲಡ್ನ ಅಂತ ನಿಮ್ಮ ಮೈಯಾಗ ಅಂತ ರಕ್ತ ಹರಿಯಾಕತ್ತದ. ಯಾಕಂದ್ರೆ ಈ ಮೂರ್ತಿಗಳು ಮಾಡೋದು ಸಾಮಾನ್ಯ ಅಲ್ಲ. ಅದ್ರ ಜೊತೆಗೆ ಮಹಾತ್ಮ ಗಾಂಧೀಜಿ ಮೂರ್ತಿನೂ ಮಾಡ್ರಿ. ಬಹಳ ಕಡಿಮೆ ನಾನು ಮಹಾತ್ಮ ಗಾಂಧೀಜಿ ಮೂರ್ತಿಗಳು ನೋಡಿರೋದು. ಬಹಳ ಅದ್ಭುತವಾದಂತ ಮಹಾತ್ಮ ಗಾಂಧೀಜಿ ಮೂರ್ತಿ ನೋಡ್ರಿ. ಅಂದ್ರೆ ಒಂದ್ ಕಡೆ ಗ್ರಾಮದವ್ರು ನಮ್ಗೆ ನೀವು ಒಂದ್ ಹೇಳಿ ಇದಕ್ಕೆ ಕೊಟ್ರಿ. ಏನಪ್ಪಾ ಅಂತಂದ್ರೆ ನಾವು ಮಹಾತ್ಮ ಗಾಂಧೀಜಿ ತರ ಅಹಿಂಸೆಗೂ ಹೆಚ್ಚು ಒತ್ತು ಕೊಡ್ತೀವಿ, ನಾವು ಅಹಿಂಸೆಗೆ ಹೆಚ್ಚು ಒತ್ತು ಕೊಡ್ತೀವಿ, ಹಿಂಸೆ ಮಾಡಂಗಿಲ್ಲ ಅಂತೇಳಿ ನಮ್ನೇನಾದ್ರೂ ತಡುವಕ್ ಬಂದ್ರ ವೀರ ರಾಜವೀರ ಮದಕರಿ ನಾಯಕ ಸಿಂಧೂರ್ ಲಕ್ಷ್ಮಣಂಗ ಸ್ಟ್ರಾಂಗ್ ಇದೀವಿ.
ಗೌರವ ಕೊಟ್ರಿ ಅಂದ್ರೆ ಉಲ್ಟಾ ಜಾಸ್ತಿ ಗೌರವ ಕೊಡ್ತೀವಿ, ಅಗೌರವ ಮಾಡಿದ್ರಿ ಅಂದ್ರೆ ನಿಮ್ ಇರ್ಲಾರ್ದಂಗ ಮಾಡ್ತೀರಿ ಅಂತ ನೀವು ಒಂದು ಸಂದೇಶವನ್ನು ಕೊಟ್ಟಿರಿ. ಬಹಳ ಖುಷಿ ಆಗ್ತದೆ. ದಯವಿಟ್ಟು ನಾವ್ ಹೇಳೋದಿಷ್ಟೇ, ಯಾವತ್ತು ನೋಡ್ರಿ.